ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ಸೆಷನ್ನಲ್ಲಿ ನಾವು ಪತ್ರಿಕೆ ಒಂದಕ್ಕೆ ಸಹಾಯಕವಾಗುವಂತೆ ಯೋಗ ಶಿಕ್ಷಣದ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯೋಗ ಅಂದರೆ ಏನು, ಅದು ಯಾವ ಪದದಿಂದ ಬಂದಿದೆ, ಮತ್ತು ಯೋಗಾಸನಗಳ ಪಿತಾಮಹ ಅಂತ ನಾವು ಯಾರನ್ನ ಕರಿತೀವಿ, ಅಷ್ಟಾಂಗ ಯೋಗ ಅಂದರೆ ಏನು, ಅದರಲ್ಲಿ ಬರುವಂತಹ ಎಂಟು ಅಂಗಗಳು ಯಾವುದು, ಅದನ್ನು ಸ್ಪಷ್ಟವಾಗಿ ತಿಳ್ಕೊಳ್ತಾ ಹೋಗೋಣ. ಯಾಕಂದರೆ ಕಳೆದ ಒಂದು ಸೆಷನ್ನಲ್ಲಿ ಒಂದು ಮಿಸ್ಟೇಕ್ ಆಗಿದೆ. ಸೊ ಅದನ್ನು ಈ ಒಂದು ಸೆಷನ್ನಲ್ಲಿ ಸರಿಪಡಿಸಿ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡಿ, ಈಗ ಮೊದಲನೇದಾಗಿ ಯೋಗ ಶಿಕ್ಷಣ ಅಂತ ಇದೆ. ಯೋಗ ಶಿಕ್ಷಣದ ಕುರಿತಾಗಿ ನಮಗೆ ಯೋಗಾಸನದ ಒಂದು ಇತಿಹಾಸ ಏನು ಇತಿಹಾಸ ಏನು ಅದು ಯಾವ ಪದದಿಂದ ಬಂದಿದೆ, ಅದೆಲ್ಲವೂ ಕೂಡ ನಮ್ಗೆ ಗೊತ್ತಿರಬೇಕು. ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರುತ್ತೆ. ಓಕೆ, ಇಲ್ಲಿ ಯೋಗಾಸನದ ಒಂದು ಇತಿಹಾಸ ಇದೆ. ಯೋಗ ಶಿಕ್ಷಣವು ಇಡೀ ವಿಶ್ವದ ಮಾನವ ಕೋಟಿಗೆ ನಮ್ಮ ದೇಶದ ಕೊಡುಗೆಯಾಗಿದೆ. ಪತಂಜಲಿ ಮಹರ್ಷಿಯನ್ನು ಯೋಗಾಸನಗಳ ಪಿತಾಮಹ ಎಂದು ಕರೆಯುತ್ತಾರೆ. ಸೊ ಇದು ಒಂದು ಅಂಕಕ್ಕೆ ಪ್ರಶ್ನೆ ಆಗುವಂಥದ್ದು, ಈಗ ಆಲ್ರೆಡಿ ಆಗಿದೆ ಕೂಡ. ಓಕೆ, ಯೋಗಾಸನಗಳ ಪಿತಾಮಹ ಅಂತ ಯಾರನ್ನು ಕರೀತಾರೆ ಅಂದರೆ ಪತಂಜಲಿ ಮಹರ್ಷಿಯವರನ್ನು ಯೋಗಾಸನಗಳ ಪಿತಾಮಹ ಅಂತ ಕರೀತಾರೆ. ಓಕೆ, ಇನ್ನು ನೆಕ್ಸ್ಟ್, ಇವರಿಂದ ರಚಿತವಾದ ಯೋಗಸೂತ್ರವೇ ಯೋಗಾಸನಗಳ ಬಗ್ಗೆ ಇರುವ ಅತ್ಯಂತ ಪ್ರಾಚೀನ ಗ್ರಂಥವಾಗಿದೆ. ಯೋಗಾಸನಗಳನ್ನು ತಿಳಿಸುವಂತಹ ಒಂದು ಅತ್ಯಂತ ಪ್ರಾಚೀನ ಗ್ರಂಥ ಗ್ರಂಥ ಯಾವುದು ಅಂತ ಕೇಳಿದರೆ ಯೋಗಸೂತ್ರ ಅನ್ನೋದಾಗುತ್ತೆ. ಇದನ್ನು ಬರೆದಂತಹವರು ಪತಂಜಲಿ ಮಹರ್ಷಿಯವರು. ಓಕೆ, ಸೊ ನೆಕ್ಸ್ಟು ಯೋಗದ ಕುರಿತಾಗಿ ಅರ್ಥದ ಮೇಲೆ ಒಂದು ಪ್ರಶ್ನೆ ಕೇಳ್ತಾರೆ. ಯೋಗ ಎಂಬ ಸಂಸ್ಕೃತ ಶಬ್ದ ಯಾವ ಒಂದು ಧಾತುವಿನಿಂದ ಹುಟ್ಟಿದೆ ಅಥವಾ ಯಾವ ಪದದಿಂದ ಹುಟ್ಟಿದೆ ಅಂದರೆ ಅದು ಯುಜ್ ಅನ್ನುವಂತಹ ಒಂದು ಧಾತುವಿನಿಂದ ಹುಟ್ಟಿರುವಂಥದ್ದು. ಓಕೆ, ಹಾಗಂದರೆ ಏನು ಅಂದರೆ ಇಲ್ಲಿ ನೋಡಿ, ಯುಜ್ ಅಂದರೆ ಜೋಡಿಸುವುದು ಅಥವಾ ಕೂಡಿಸುವುದು ಅನ್ನುವಂತಹ ಅರ್ಥವನ್ನು ಹೊಂದಿದೆ. ಯುಜ್ ಅಂದರೆ ಜೋಡಿಸುವುದು ಅಥವಾ ಕೂಡಿಸುವುದು. ಯೋಗ ಎಂಬ ಸಂಸ್ಕೃತ ಶಬ್ದ ಯುಜ್ ಎಂಬ ಧಾತುವಿನಿಂದ ಬಂದಿದೆ. ಅದರ ಅರ್ಥ ಜೋಡಿಸುವುದು ಅಥವಾ ಕೂಡಿಸುವುದು. ನೆಕ್ಸ್ಟ್ ಆಸನದ ಬಗ್ಗೆ ಒಂದು ಮಾಹಿತಿ ಇದೆ. ಪತಂಜಲಿ ಮಹರ್ಷಿಗಳು ಪತಂಜಲಿ ಮಹರ್ಷಿಗಳು ಹೇಳುವಂತೆ ಸ್ಥಿರವಾಗಿ ಸುಖಕರವಾಗಿ ದೀರ್ಘಕಾಲ ಒಂದೇ ಭಂಗಿಯಲ್ಲಿ ಶರೀರವನ್ನು ಇರಿಸಿಕೊಳ್ಳುವುದು ಆಸನ ಅಂತ ಹೇಳಿದ್ದಾರೆ. ಓಕೆ, ಸೊ ಇದು ಕೂಡ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಆಸನ ಅಂದರೆ ಏನು ಅಂತ ಕೇಳಿ ಒಂದು ಡೆಫಿನೇಷನ್ ರೀತಿಯಲ್ಲಿ ಪ್ರಶ್ನೆ ಕೇಳ್ಬೋದು. ಓಕೆ, ನೆಕ್ಸ್ಟ್ ಸಾಂಪ್ರದಾಯಿಕ ಅರ್ಥ ಏನಾಗುತ್ತೆ ಅಂದರೆ ಪರಮಾತ್ಮನೊಡನೆ ಆತ್ಮವನ್ನು ಕೂಡಿಸುವುದು ಎಂದು. ಅಂದರೆ ಯೋಗ ಅಂದರೆ ಒಂದು ಸಾಂಪ್ರದಾಯಿಕ ಅರ್ಥ ಏನು ಬರುತ್ತೆ ಅದಕ್ಕೆ, ಪರಮಾತ್ಮನೊಡನೆ ಆತ್ಮವನ್ನು ಕೂಡಿಸುವುದು ಎಂದರ್ಥವಾಗುತ್ತೆ. ಇನ್ನು ಆಧುನಿಕ ಪರಿಭಾಷೆಯಲ್ಲಿ ಹೇಳೋದಾದರೆ ಬಿಂದು ಸಿಂಧುವಾಗುವಂತೆ ಸ್ವಾರ್ಥಪೂರಿತ ವ್ಯಷ್ಟಿ ಪ್ರಜ್ಞೆ ಕರಗಿ ಸಮಷ್ಟಿ ಪ್ರಜ್ಞೆಯಲ್ಲಿ ಒಂದಾಗುವುದೇ ಯೋಗ ಅನ್ನುವಂಥದ್ದು. ಓಕೆ, ನೆಕ್ಸ್ಟು ಪತಂಜಲಿ ಮಹರ್ಷಿಗಳು ಹಿಂದೆ ಇದ್ದ ಯೋಗವನ್ನು ಸಂಗ್ರಹಿಸಿ ಸೂತ್ರಗಳ ರೂಪದಲ್ಲಿ ಪ್ರಕಟಿಸಿದ್ದಾರೆ. ಅವರ ಗ್ರಂಥ ಪತಂಜಲಿ ಯೋಗ ಸೂತ್ರಗಳು. ಓಕೆ, ನಮ್ಮ ಯೋಗ ಅನ್ನುವಂಥದ್ದು ಬಹಳ ಹಿಂದಿನಿಂದಲೂ ಇರುವಂಥದ್ದು, ಬಹಳ ಪುರಾತನ ಇತಿಹಾಸವನ್ನು ಹೊಂದಿದೆ. ಈ ಯೋಗವನ್ನು ಸಂಗ್ರಹಿಸಿ ಸೂತ್ರಗಳ ರೂಪದಲ್ಲಿ ಪ್ರಕಟಿಸಿರುವಂಥವರು ಪತಂಜಲಿ ಮಹರ್ಷಿಗಳು. ಅವರ ಒಂದು ಗ್ರಂಥವನ್ನು ಪ್ರ ಪತಂಜಲಿ ಯೋಗ ಸೂತ್ರಗಳು ಅಂತ ಕರಿತೀವಿ. ಆದರೆ ನಮಗೆ ಪ್ರಶ್ನೆ ಯಾವ ರೀತಿ ಬರುತ್ತೆ ಅಂದರೆ, ಯೋಗ ಸೂತ್ರಗಳು ಅನ್ನುವಂತಹ ಗ್ರಂಥವನ್ನು ಬರೆದವರು ಯಾರು ಅಂತ ಬರುತ್ತೆ. ಪತಂಜಲಿ ಯೋಗ ಸೂತ್ರಗಳನ್ನು ಅಂತ ಕೇಳಲ್ಲ, ವಿತ್ ಆನ್ಸರ್ ಯಾರು ಪ್ರಶ್ನೆಯನ್ನು ಮಾಡಲ್ಲ. ಓಕೆನಾ? ಯೋಗ ಸೂತ್ರಗಳನ್ನು ಬರೆದವರು ಯಾರು ಅಂತ ಕೇಳ್ತಾರೆ. ಪತಂಜಲಿ ಮಹರ್ಷಿಗಳು ಅನ್ನೋದು ನಮ್ಮ ಉತ್ತರ ಆಗಿರಬೇಕಾಗತ್ತೆ. ಮತ್ತೊಂದು ಪ್ರಶ್ನೆ ಕೇಳ್ಬೋದು, ಪತಂಜಲಿಯವರು ಬರೆದಿರುವಂತಹ ಯೋಗ ಸೂತ್ರಗಳು ಎಷ್ಟು ಸೂ ಎಷ್ಟು ಸೂತ್ರಗಳನ್ನು ಒಳಗೊಂಡಿದೆ ಅಂದರೆ ನೂರ ತೊಂಬತ್ತಾರು ಸೂತ್ರಗಳನ್ನು ಒಳಗೊಂಡಿರುವಂಥದ್ದು. ಓಕೆ, ಪ್ರತಿಯೊಬ್ಬರಿಗೂ ಅನುಸರಿಸಲು ಅನುಗುಣವಾಗುವಂತೆ ಸುಲಭ ಎಂಟು ಅಂಗವುಳ್ಳ ಈ ಯೋಗವನ್ನು ಅಷ್ಟಾಂಗ ಯೋಗ ಎಂದು ಕರೆಯುತ್ತಾರೆ. ಓಕೆ, ಈಗ ಅಷ್ಟಾಂಗ ಯೋಗ ಬರೆದೋರು ಯಾರು ಅಂತ ಗೊತ್ತಾಯಿತು. ಆ ಅಷ್ಟಾಂಗ ಯೋಗದಲ್ಲಿ ಇರುವಂತಹ ಎಂಟು ಅಂಗಗಳು ಯಾವುದು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು, ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರುತ್ತೆ. ಓಕೆ, ನಾನು ಇದನ್ನ ಹೇಳುವಾಗ ನಿನ್ನೆ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಸೊ ಅದನ್ನು ಸರಿಪಡಿಸಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ಈ ಕ್ಲಾಸನ್ನು ಮಾಡಿದ್ದೆ. ಕೇವಲ ಅದೊಂದೇ ಅದೊಂದೇ ಅಂಶವನ್ನು ಹೇಳೋದು ಬೇಡ, ಇನ್ನಷ್ಟು ಅಂಶಗಳನ್ನು ಸೇರಿಸ್ಕೊಂಡು ಈ ಒಂದು ಕ್ಲಾಸನ್ನು ಮಾಡ್ತಾ ಇರುವಂಥದ್ದು ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ ಅಲ್ವಾ, ಅದಕ್ಕಾಗಿ. ಇಲ್ಲಿ ನೋಡಿ, ಈಗ ಅಷ್ಟಾಂಗ ಯೋಗದ ಎಂಟು ಅಂಗಗಳು ಯಾವುದು ಅಂದರೆ ಯಮ, ಒಂದು ನಿಮಿಷ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ. ಓಕೆ, ಧಾರಣ, ಧ್ಯಾನ, ಸಮಾಧಿ. ಪ್ರತ್ಯಾಹಾರ ಆದಮೇಲೆ ಧಾರಣ ಬರುತ್ತೆ, ಧ್ಯಾನ, ಸಮಾಧಿ. ಸೊ ನಾನು ನಿಮಗೆ ನಿನ್ನೆ ಒಂದು ಸೆಷನ್ನಲ್ಲಿ ಹೇಳುವಾಗ ಇದು ಹಿಂದೆ ಮುಂದೆ ಆಗಿತ್ತು, ಈ ಧಾರಣ ಕೆಳಗೆ ಬಂದಿತ್ತು, ಏಳನೇದು ಆರನೇ ಒಂದು ಭಾಗದಲ್ಲಿ ಹೇಳಿದ್ದೆ. ಸೊ ಇದನ್ನು ಸರಿ ಮಾಡ್ಕೊಳ್ಳಿ. ನಾನು ಅದನ್ನು ಆ ರೀತಿ ನೋಟ್ ಮಾಡ್ಕೊಳ್ಳೋದಕ್ಕೆ ಕಾರಣ ನಾನು ವಿಕಿಪೀಡಿಯಾವನ್ನು ನೋಡಿ ಆ ನೋಟ್ಸನ್ನು ಮಾಡ್ಕೊಂಡಿದ್ದೆ. ಸೊ ವಿಕಿಪೀಡಿಯಾದಲ್ಲಿ ಅಲ್ಲಿ ಮಿಸ್ಟೇಕ್ ಕೊಟ್ಟಿದ್ದಾರೆ, ಆದ್ದರಿಂದ ಮತ್ತೆ ಲೈಬ್ರರಿ ಪುಸ್ತಕವನ್ನು ರೆಫರ್ ಮಾಡಿ ಈ ಒಂದು ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಸೊ ನಿನ್ನೆ ಒಂದು ಕರೆಕ್ಷನ್ ಈಗ ಮಾಡಿರುವಂಥದ್ದು, ನಿನ್ನೆ ಮಿಸ್ಟೇಕ್ ಮಾಡಿದ್ದಕ್ಕೆ ಕ್ಷಮೆ ಇರಲಿ. ಓಕೆ, ಕೆಲವೊಮ್ಮೆ ಈ ರೀತಿ ಮಿಸ್ಟೇಕ್ ಆದಾಗ ಆಗಿರುತ್ತೆ, ಅದನ್ನು ನಾನು ಮತ್ತೆ ಹಾಗೆ ಬಿಡೋದಿಲ್ಲ, ಅದನ್ನು ನೆಕ್ಸ್ಟ್ ಸೆಷನ್ನಲ್ಲಾದರೂ ಅದನ್ನು ತಿದ್ದಿ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಯಾಕಂದರೆ ಇದರಿಂದ ನಾನೊಬ್ಬಳೇ ಒಂದು ಅಂಕವನ್ನು ಕಳ್ಕೊಳ್ಳಲ್ಲ, ನನ್ನ ಕ್ಲಾಸನ್ನು ಕೇಳ್ತಾ ಇರುವಂತಹ ಸಾವಿರಾರು ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಇದು ಒಂದು ಮಿಸ್ಟೇಕ್ ಆಗುತ್ತಲ್ವ, ಅದನ್ನು ತಪ್ಪಾಗಿ ಗ್ರಹಿಸ್ ಗ್ರಹಿಸ್ತಾರೆ. ಹಾಗಾಗಿ ಇದನ್ನ ಇಲ್ಲಿ ಕರೆಕ್ಷನ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ನನಗೆ ಕರೆಕ್ಷನ್ ಮಾಡಲಿಕ್ಕೆ ಅವಕಾಶ ಆಗಿರುವಂಥದ್ದು ನಮ್ಮ ಒಂದು ಕಮೆಂಟ್ಗಳು ಬಂದಿತ್ತು, ಒಂದೆರಡು ಎರಡು ಕಮೆಂಟ್ ಬಂದಿತ್ತು ಇದ್ರ ಬಗ್ಗೆ. ಸೊ ಅದನ್ನು ಮಾರ್ನಿಂಗ್ ನೋಡಿ ಮತ್ತು ಅದರ ಬಗ್ಗೆ ಅಭ್ಯಾಸ ಮಾಡಿ ಈ ಒಂದು ಕ್ಲಾಸನ್ನ ಮಾಡ್ತಾಯಿದ್ದೀನಿ. ಓಕೆ, ಸೊ ಸಾರಿ ಸಾರಿ ತಪ್ಪಾಗಿರೋದಕ್ಕೆ ಕ್ಷಮೆ ಇರಲಿ. ಓಕೆನಾ? ಸೊ ಈಗ ಇದನ್ನು ಮತ್ತೊಮ್ಮೆ ಕ್ಲಿಯರಾಗಿ ನೋಡ್ಕೊಂಡ್ಬಿಡಿ. ಎಂಟು ಅಂಗಗಳು ಯಾವುದು ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಪ್ರಶ್ನೆ ಯಾವ ರೀತಿ ಆಗ್ಬೋದು ಅಂದರೆ, ಇಲ್ಲಿ ನೋಡಿ, ಈಗ ಪ್ರಾಣಾಯಾಮ ಅಷ್ಟಾಂಗ ಯೋಗದ ಎಷ್ಟನೇ ಅಂಗವಾಗಿದೆ ಅಂತ ಕೇಳಿದರೆ ಅದು ನಾಲ್ಕನೇ ಅಂಗ. ಅದೇ ರೀತಿಯಾಗಿ ಧ್ಯಾನ, ಧ್ಯಾನ ಎಷ್ಟನೇ ಅಂಗದಲ್ಲಿ ಬರುತ್ತೆ ಅಂತ ಕೇಳಿದರೆ ಅದು ಎಷ್ಟನೇ ಅಂಗದಲ್ಲಿ ಬರುತ್ತೆ? ಏಳನೇ ಅಂಗದಲ್ಲಿ ಬರುವಂಥದ್ದು. ಸೊ ಈ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ. ಅಥವಾ ಅಷ್ಟಾಂಗ ಯೋಗ ತಿಳಿಸಿದವರು ಯಾರು ಅಂದರೆ ಪತಂಜಲಿ ಮಹರ್ಷಿಗಳು. ಓಕೆ, ಮತ್ತು ನಮ್ಮ ಉಸಿರಾಟದ ವಿಶೇಷ ವಿಧಿಗಳು ಯಾವುದರಲ್ಲಿ ಅಡಕವಾಗಿದೆ ಅಂದರೆ ಪ್ರಾಣಾಯಾಮದಲ್ಲಿ ಅಡಕವಾಗಿರುವಂಥದ್ದು. ಸೊ ಈ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ. ಮತ್ತೊಂದು ಪ್ರಶ್ನೆ ಕೇಳ್ಬೋದು. ಇಲ್ಲಿ ನೋಡಿ, ಯಮ ಯಮ ಅಂದರೆ ಅದು ಯಾವ ಅಂಶವನ್ನು ಒಳಗೊಂಡಿದೆ ಅಂದರೆ ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ ಅನುಸರಿಸುವುದನ್ನೇ ನಾವು ಯಮ ಅಂತ ಹೇಳೋದು. ಇದು ವಿಧಿ ನಿಷೇಧಗಳು ಅಂತ ಕೊಡಲಾಗಿದೆ. ಓಕೆ, ನೆಕ್ಸ್ಟು ನಿಯಮ ಅಂದರೆ ಏನು ಬರುತ್ತೆ? ಶೌಚ, ಸಂತೋಷ, ಸ್ವಾಧ್ಯಾಯ, ತಪಸ್ಸು ಅನ್ನುವಂಥದ್ದು ಬರುತ್ತೆ. ಇನ್ನು ಆಸನ ಶರೀರದ ನಿಲುವುಗಳನ್ನು ಒಳಗೊಂಡಿರುವಂಥದ್ದು. ಪ್ರಾಣಾಯಾಮ ಉಸಿರಾಟದ ವಿಶೇಷ ವಿಧಿಗಳಾಗಿರುತ್ತೆ. ಪ್ರತ್ಯಾಹಾರ ಅಂದರೆ ಮನಸ್ಸನ್ನು ಒಂದು ವಸ್ತುವಿನಿಂದ ಹಿಂದೆ ತೆಗೆದುಕೊಳ್ಳುವಂಥದ್ದು. ಧಾರಣ ಅಂದರೆ ಮನಸ್ಸನ್ನು ಒಂದು ವಸ್ತುವಿನ ಮೇಲೆ ನಿಲ್ಲಿಸುವುದು, ಅಂದರೆ ಕಾನ್ಸಂಟ್ರೇಟ್ ಮಾಡುವಂಥದ್ದು. ಧ್ಯಾನ ಅಂದರೆ ಪ್ರಯತ್ನ ಸಹಿತವಾಗಿ ಮನಸ್ಸನ್ನು ಒಂದು ವಿಷಯದ ಮೇಲೆ ಕೇಂದ್ರೀಕರಿಸುವುದು, ಅಂದರೆ ಉದ್ದೇಶಪೂರ್ವಕವಾಗಿ ಒಂದು ಮನಸ್ಸನ್ನು ನಾವು ಒಂದು ವಿಷಯದಲ್ಲಿ ಕೇಂದ್ರೀಕರಿಸೋದನ್ನು ಧ್ಯಾನ ಅಂತ ಹೇಳ್ತೀವಿ. ಮತ್ತು ಸಮಾಧಿ ಅಂದರೆ ಧ್ಯಾನದ ವಸ್ತುವಿನೊಡನೆ ಒಂದಾಗುವುದನ್ನು ಸಮಾಧಿ ಅಂತ ಹೇಳುವಂಥದ್ದು. ಸೊ ಇದು ಕೂಡ ಪ್ರಶ್ನೆ ಆಗ್ಬೋದು. ಧ್ಯಾನದ ವಸ್ತುವಿನೊಡನೆ ಒಂದಾಗುವುದನ್ನು ನಾವು ಏನಂತ ಕರಿತೀವಿ ಅಂದರೆ ಅದನ್ನು ಸಮಾಧಿ ಸ್ಥಿತಿ ಅಂತ ಹೇಳುವಂಥದ್ದು. ಓಕೆ, ಸೊ ಇದಿಷ್ಟು ಪ್ರಮುಖವಾದಂತಹ ಅಂಶಗಳಾಗಿರುತ್ತೆ. ಸೊ ಈಗ ಏನಾದರೂ ನೋಟ್ ಮಾಡ್ಕೊಂಡಿದ್ರೆ ಒಂದಿಷ್ಟು ಕರೆಕ್ಷನ್ ಮಾಡ್ಕೊಳ್ಳಿ. ಓಕೆ, ಸೊ ನಿನ್ನೆ ಮಿಸ್ಟೇಕ್ ಆಗಿದೆ ಅಲ್ವಾ, ಸೊ ಅದನ್ನು ಸರಿಪಡಿಸ್ಕೊಳ್ಳೇಬೇಕು, ಯಾಕಂದರೆ ಒಂದು ಅಂಕ ಬರುವಂತಹ ಪ್ರಶ್ನೆಗಳಿವೆಲ್ಲವೂ ಕೂಡ. ನೆಕ್ಸ್ಟು ಮೊದಲ ಮೂರು ಹಂತಗಳಲ್ಲಿ ಪರೋಕ್ಷವಾಗಿ ಪ್ರಶಮನ ಮಾಡಲಾಗುವುದು. ಅಂದರೆ ಈಗ ಪ್ರಾರಂಭದ ಮೂರು ಹಂತಗಳಿದೆಯಲ್ಲ, ಅದರಲ್ಲಿ ಪ್ರ ಪರೋಕ್ಷವಾಗಿ ಪ್ರಶಮನ ಮಾಡಲಾಗುವುದು. ಇದನ್ನು ಬಹಿರಂಗ ಯೋಗ ಎನ್ನುತ್ತಾರೆ. ಓಕೆ, ನಡುವಿನ ಎರಡು ಹಂತಗಳು ಅಂತರಂಗ ಬಹಿರಂಗ ಯೋಗಗಳೆರಡೂ ಹೌದು. ಅಂದರೆ ನಾಲ್ಕರಿಂದ ಐದಿದೆಯಲ್ಲ, ಅದು ಅಂತರಂಗವೂ ಹೌದು, ಬಹಿರಂಗವೂ ಹೌದು. ಓಕೆ, ನೆಕ್ಸ್ಟು ಕೊನೆಯ ಮೂರು ಹಂತಗಳಲ್ಲಿ ಮನಸ್ಸನ್ನು ನೇರವಾಗಿ ಹಿಡಿಯಲಾಗುವುದು. ಇದನ್ನು ಅಂತರಂಗ ಯೋಗ ಎನ್ನುತ್ತೇವೆ. ಅಂದರೆ ಇಲ್ಲಿ ಬಹಿರಂಗ, ಅಂತರಂಗ ಮತ್ತು ಬಹಿರಂಗ, ಮತ್ತು ಕೊನೆಯದಾಗಿ ಮತ್ತೆ ಅಂತರಂಗ ಅಂತ ಬರುವಂಥದ್ದು. ಸೊ ಇಲ್ಲಿ ಬಹಿರಂಗ ಅಂದರೆ ಪ್ರಾರಂಭದ ಮೂರು ಹಂತಗಳಿದೆಯಲ್ಲ, ಮೂರು ಅಂಗಗಳು, ಅದು ಏನಾಗುತ್ತೆ, ಬಹಿರಂಗ ಆಗುತ್ತೆ. ನಾಲ್ಕು ನಾಲ್ಕು ಮತ್ತು ಐದನೇದು ಅಂತರಂಗ ಬಹಿರಂಗ ಎರಡೂ ಆಗುವಂಥದ್ದು. ಇನ್ನು ಕೊನೆಯ ಮೂರು ಹಂತಗಳೇನಿದೆಯಲ್ಲ ಅದು ಅಂತರಂಗ ಯೋಗ ಅನಿಸ್ಕೊಳ್ಳುತ್ತೆ ಅಂತ ತಿಳಿಸಲಾಗಿದೆ. ಓಕೆ, ಸೊ ಇದಿಷ್ಟು ಯೋಗದ ಕುರಿತಾಗಿ ಇರುವಂತಹ ಒಂದು ಅರ್ಥ ಮತ್ತು ಪರಿಚಯ ಹಾಗೂ ಅಷ್ಟಾಂಗ ಯೋಗ ಅಷ್ಟಾಂಗ ಯೋಗಗಳಲ್ಲಿ ಬರುವಂತಹ ಅಂಗಗಳು ಯಾವುದು ಅಂತ ತಿಳಿಸಿದ್ದೀನಿ, ಅದರ ಅದರ ಅನುಕ್ರಮಣಿಕೆಯನ್ನು ತಿಳಿಸಿದ್ದೀನಿ. ಇದರಲ್ಲಿ ಯಾವುದೇ ಮಿಸ್ಟೇಕ್ ಇಲ್ಲ. ಓಕೆ, ಇದನ್ನು ನೋಟ್ ಮಾಡ್ಕೊಳ್ಳಿ. ನಿನ್ನೆ ಏನಾದರೂ ನೋಟ್ ಮಾಡ್ಕೊಂಡಿದ್ರೆ ಒಂದಿಷ್ಟು ಕರೆಕ್ಷನ್ ಮಾಡ್ಕೊಳ್ಳಿ. ಓಕೆ, ಸೊ ಈಗ ಇನ್ನೊಮ್ಮೆ ಇಲ್ಲಿ ಕ್ಲಿಯರಾಗಿ ಒಂದು ಚಿತ್ರದ ಮೂಲಕವೇ ಇದೆ, ಅದನ್ನೊಂದು ಸತಿ ನೋಡಿ ಈ ಕ್ಲಾಸ್ನ ಎಂಡ್ ಮಾಡೋಣ. Eight branches of Ashtanga Yoga. ಅಷ್ಟಾಂಗ ಯೋಗದ ಎಂಟು ಪ್ರಕಾರಗಳು. ಇಲ್ಲಿ ಈ ಕಡೆಯಿಂದ ಪ್ರಾರಂಭ ಮಾಡಬೇಕು. ಯಮಾಸ್, ಅನಂತರ ನಿಯಮಾಸ್, ಅದಾದಮೇಲೆ ಆಸನಾಸ್ ಬರುತ್ತೆ, ಅದಾದಮೇಲೆ ಪ್ರಾಣಾಯಾಮ, ಅದಾದಮೇಲೆ ಬರುವಂಥದ್ದು ಪ್ರತ್ಯಾಹಾರ, ಧಾರಣ, ಧಾರಣ ಆದಮೇಲೆ ಧ್ಯಾನ, ಧ್ಯಾನ ಆದಮೇಲೆ ಸಮಾಧಿ. ಇವಿಷ್ಟು ಅಷ್ಟಾಂಗ ಯೋಗದ ವಿಧಗಳು. ಓಕೆ, ಇದನ್ನು ನೋಟ್ ಮಾಡಿಕೊಂಡು ಅಭ್ಯಾಸವನ್ನು ಮಾಡ್ತಾ ಹೋಗಿ. ಮುಂದಿನ ಸೆಷನ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಓಕೆ, ಇವತ್ತಿನ ಈ ಒಂದು ಸ್ಮಾಲ್ ಸೆಷನ್ ಕರೆಕ್ಷನ್ ಮಾಡೋದಕ್ಕೋಸ್ಕರ ಅಂತಲೇ ಮಾಡಬೇಕಾಗಿತ್ತು. ಜೊತೆಗೆ ಇನ್ನಷ್ಟು ಅಂಶಗಳನ್ನು ಸೇರಿಸಿ ಹೇಳಿದ್ದೀನಿ. ಎಲ್ಲವೂ ಕೂಡ ಪರೀಕ್ಷೆಯಲ್ಲಿ ಕೇಳುವಂತಹ ಅಂಶಗಳನ್ನೇ ತಿಳಿಸಿದ್ದೀನಿ. ಓಕೆ, ಇವತ್ತಿನ ಈ ಒಂದು ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ತಿಳಿಸಿ. ಮತ್ತೊಂದು ಅಂಶ, ಎಲ್ಲಾದರೂ ನಾನು ಬೇರೆ ಯಾವುದಾದ್ರೂ ತರಗತಿಯಲ್ಲಿ ಮಿಸ್ಟೇಕ್ಸ್ ಮಾಡಿದರೆ ಅದನ್ನು ನನಗೆ ತಿಳಿಸಿ ಹೇಳಿದರೆ ನಾನು ಅದನ್ನು ಖಂಡಿತವಾಗ್ಲೂ ನೆಕ್ಸ್ಟ್ ಸೆಷನ್ಗಳಲ್ಲಿ ಅದನ್ನ ಕರೆಕ್ಷನ್ ಮಾಡಿರ್ತೀನಿ. ಮತ್ತೊಂದು ಕರೆಕ್ಷನ್ ಇತ್ತು, ವರ್ಲ್ಡ್ ಹೆಲ್ತ್ ಡೇ, ವಿಶ್ವ ಆರೋಗ್ಯ ದಿನ ಏಪ್ರಿಲ್ ಸೆವೆಂಟೀನ್ ಅಂತ ಆಗಿದೆ, ಏಪ್ರಿಲ್ ಸೆವೆನ್ ಅದು. ಓಕೆ, ಸೊ ಅದನ್ನು ಮಿಸ್ಟೇಕ್ ಮಾಡಿದ್ದೆ, ಸೊ ಅದನ್ನು ನೋಡ್ಕೊಳ್ಳಿ. ಓಕೆ, ಕರೆಕ್ಷನ್ಸ್ಗಳನ್ನ ಮಾಡಿಕೊಂಡೇ ನಾವು ಓದಬೇಕಾಗತ್ತೆ, ಯಾಕಂದರೆ ಕಲಿಯುವಾಗ ತಪ್ಪುಗಳಾಗೋದು ಸಹಜ, ಆದರೆ ಅದನ್ನ ಮುಂದುವರ್ಸ್ಕೊಳ್ತಾ ಹೋದರೆ ಅದು ಇನ್ನೂ ಅಪರಾಧ ಆಗುತ್ತೆ. ಯಾಕಂದರೆ ನಾನು ಒಬ್ಬಳೇ ಓದೋದಲ್ಲ ಇಲ್ಲಿ, ನೀವು ಕೂಡ ನನ್ನ ಕ್ಲಾಸ್ಗಳನ್ನು ಕೇಳ್ತಾ ಇದ್ದೀರಾ, ಹಾಗಾಗಿ ಅದನ್ನು ತಿದ್ದಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ನನ್ನ ತಪ್ಪುಗಳಾಗಿದ್ದರೆ ಅದನ್ನು ತಿಳಿಸಿ ಹೇಳಿ. ಓಕೆನಾ? ಸೊ ಕಲಿತಾ ಹೋಗೋಣ, ಇದೇ ರೀತಿ ಕಲಿಕೆ ಮುಂದೆ ಸಾಗ್ತಾ ಹೋಗಲಿ. ಓಕೆ, ಈ ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ. ಮತ್ತು ಕೆಲವರು ಕಮೆಂಟ್ ಮಾಡ್ತಾಯಿದ್ರಿ ಹೊಸ ಚಾನಲ್ ನೇಮ್ ಏನು ಮತ್ತು ಅದರಲ್ಲಿ ಸಿಗ್ತಾ ಇಲ್ಲ ಅಂತ. ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಗ್ರೂಪ್ ಸಿ ಮತ್ತು ಬೇರೆ ಎಲ್ಲ ಎಕ್ಸಾಮ್ಸ್ಗಳಿಗೆ ತಯಾರಿಯನ್ನು ಮಾಡ್ತಾ ಇರುವಂಥವ್ರು ಆ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ G P S T R ಪರೀಕ್ಷೆ ಅಧ್ಯಯನ ಮಾಡ್ತಾ ಇರೋರು G P S T R ಪರೀಕ್ಷೆಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಅಲ್ಲಿ ಸೆಷನ್ಸ್ಗಳು ಬರುತ್ತೆ. ಈಗ ನಾನು ಗ್ರೂಪ್ ಸಿ ಇಂಗ್ಲೀಷ್ ಏನು ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇದ್ದೀನೋ ಅದು ನಿಮಗೆ G P S T ಆರ್ಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಕೂಡ ಆ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಕಲಿಯುವಂಥದ್ದು ಬಹಳಷ್ಟಿರುತ್ತೆ. ನಾವು ಜಿ ಕೆಗೆ ಸಂಬಂಧಪಟ್ಟಂತೆ ಅಧ್ಯಯನ ಮಾಡಬೇಕು. ಅನಂತರ ಸಾಮಾನ್ಯ ಕನ್ನಡ ಕ್ವಶನ್ ಪೇಪರ್ ಬಿಡಿಸಿದ್ದೀನಿ. ಸೊ ಅಲ್ಲಿ ಬರುವಂಥ ಪ್ರಶ್ನೋತ್ತರಗಳು ನಮಗೆ G P S T ಆರ್ಗೂ ಕೂಡ ಬರುವಂಥದ್ದು. ಸೊ ಎಲ್ಲರೂ ಕೂಡ ಆ ಒಂದು ಆ ಒಂದು ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಮುಗಿಸ್ತಿದ್ದೀನಿ. Thank you all.